ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 94.
ಅಧಿಕಾರಿಗಳು ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀರಾ. ನಿಮಗೆ ಕಾಲಕಾಲಕ್ಕೆ ಸರ್ಕಾರದಿಂದ ಏನೇನು ಸೌಲಭ್ಯಗಳು ಸಿಗಬೇಕು, ಆ ವಿಚಾರದಲ್ಲಿ ನಮ್ಮ ಸಂಪೂರ್ಣವಾಗಿರುವಂಥ ಬೆಂಬಲ ಮತ್ತು ಸಪೋರ್ಟ್ ನಿಮಗಿದೆ ಅನ್ನೋದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಒಂದು ಜಿಲ್ಲಾ ಪಂಚಾಯತ್ ಸಿಸ್ಟಮ್ಗೆ ಒಂದು, ಅರ್ಬನ್ ಲೋಕಲ್ ಬಾಡೀಸ್ಗೆ ಒಂದು, ಸ್ಟೇಟ್ ಗೌರ್ಮೆಂಟ್ಗೆ ಈ ಥರದೊಂದು ಅನ್ನುವಂಥದ್ದು ಒಂದಿಷ್ಟು ನಿಯಮಗಳು ಹಿಂದಿನೂ ನಡ್ಕೊಂಡು ಬಂದಿದೆ. ಅದಕ್ಕೆ ಕಾರಣ ಏನಿದೆ ಅಂತ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಐದಾರು ಡಿಮ್ಯಾಂಡ್ಗಳಲ್ಲಿ ಪ್ರಮುಖವಾಗಿ ನಿಮ್ಮ ಪ್ರಮೋಷನ್ಗಳ ವಿಚಾರ. ಪ್ರಮೋಷನ್ ಸರಿ ಆಗಬೇಕು ಅಂದ್ರೆ ನಿಮಗೆ C&R ತಿದ್ದುಪಡಿ ಆಗಬೇಕು. ವೃಂದ ನೇಮಕಾತಿ ನಿಯಮಗಳ ತಿದ್ದುಪಡಿ ಮಾಡ್ಲಿಕ್ಕೆ ವರ್ಷಗಟ್ಟಲೆ ಬೇಕಿಲ್ಲ. ಸೊ ಬಹುಶಃ ಇವತ್ತಿನ ದಿನಗಳಲ್ಲಿ ಮನೆ ಸೆಕ್ರೆಟರಿ ಮೇಡಮ್ಗೂ ಕೂಡ ಈಗ ಬರ್ತಾ ಮಾತಾಡಿದೆ, ಇದೆಲ್ಲ 3-4 ಮಂತ್ಸಲ್ಲಿ ಮುಗಿಸಿದಂಥ ಕೆಲಸ ಮೇಡಮ್, ನೀವು ಯಾಕೆ ಡಿಲೇ ಮಾಡ್ತಾ ಇದ್ದೀರಾ ಅನ್ನುವಂಥದ್ದನ್ನು ಕೂಡ ನಾನು ಈಗ ಜಸ್ಟ್ ಮಾತಾಡಿದ್ದೇನೆ. ಅದು ಕ್ಲಿಯರ್ ಆದರೆ ಪ್ರಮೋಷನ್ ಸಿಸ್ಟಮ್ ಏನು ಇವ್ರು ಹೇಳ್ತಾ ಇದ್ದಾರೆ, ಆ ಎಲ್ಲದೂ ಕೂಡ 3 years, 5 years, education qualification ಅದೆಲ್ಲದೂ ಕೂಡ ಮುಗಿದ್ರೆ ಇನ್ ಟೈಮಲ್ಲಿ ಪ್ರಮೋಷನ್ ಕೊಡ್ಲಿಕ್ಕೆ ಆಗ್ತದೆ. ಆ C&R ತಿದ್ದುಪಡಿಗಳು ಕೂಡ ಆಗಬೇಕು ಅನ್ನುವಂಥ ವಿಚಾರದಲ್ಲಿ ನಾನು ಕೂಡ ನಿಮ್ಮ ಪರವಾಗಿ ಧ್ವನಿಯನ್ನು ನಲ್ಲಿ ಇದೆ ಆಲ್ರೆಡಿ. ಏನಿದೆ ಈಗ ಎಕ್ಸಿಸ್ಟಿಂಗ್ BBMPನಲ್ಲಿ ಅಂದರೆ, ಯಾರಾದರೂ ಫ್ಯಾಮಿಲಿನಲ್ಲಿ ಡಿಸೀಸ್ ಬಂದರೆ ಅದು 10 ಲಕ್ಷ ಆಗಲಿ, 20 ಲ್ಯಾಕ್ಸ್ ಬಿಲ್ ಆಗಲಿ, ಅವ್ರಿಗೆ ಫ್ರೀ ಟ್ರೀಟ್ಮೆಂಟ್ ಸಿಗುವಂಥದ್ದಿದೆ. ನಾವು ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯ್ ಅಲ್ಲಿ ಡೆಪ್ಯುಟೇಷನ್ ಹೋದ್ರು ನಮಗೂ ಆ ಸೌಲಭ್ಯ ಇದೆ. ಅಲ್ಲಿ ಎಕ್ಸಿಸ್ಟಿಂಗ್ BBMP ಎಂಪ್ಲಾಯ್ಗೂ ಕೂಡ 15,000 ಜನಕ್ಕೆ ಇದೆ. ಬಟ್ ಇಲ್ಲಿ ಮಹಾನಗರ ಪಾಲಿಕೆನಲ್ಲಿ ಇದಿಲ್ಲ, ಇಲ್ಲಿಲ್ಲ. ಅದನ್ನ ಇಲ್ಲಿಗೆ ಎಕ್ಸ್ಟೆನ್ಷನ್ ಮಾಡುವಂಥ ಕೆಲಸವನ್ನ ಮಾಡಬೇಕಾಗ್ತದೆ. ಈಗ ಎಕ್ಸಿಸ್ಟಿಂಗ್ BBMPನಲ್ಲಿ ಏನಿದೆ ಅದನ್ನ ಇರುವಂತ ಇನ್ನು 9-10 ಮಹಾನಗರ ಪಾಲಿಕೆಗೆ ಅದನ್ನ ಎಕ್ಸ್ಟೆನ್ಷನ್ ಮಾಡಬೇಕಷ್ಟೇ. ಅಂದ್ರೆ ಸ್ಯಾಲ್ರಿನಲ್ಲಿ ಕಾಂಟ್ರಿಬ್ಯೂಷನ್ ಇಟ್ಕೊಳ್ತಾರೆ, ಉಳಿದಿದ್ದ ಮ್ಯಾಚಿಂಗ್ ಗ್ರಾಂಟನ್ನ ಕಾರ್ಪೊರೇಷನ್ ಕೊಡುತ್ತೆ. ಅದ್ರ ಮೂಲಕ ನಮ್ಮ ಫ್ಯಾಮಿಲಿಗೆ ಒಂದು ಉಚಿತವಾಗಿರುವಂಥ ಚಿಕಿತ್ಸೆ ಕೊಡುವಂಥದ್ದು. ಬಟ್ ರಾಜ್ಯ ಸರ್ಕಾರ ನಮ್ದು ಇನ್ನೂ ಜಾರಿಗೆ ಬಂದಿಲ್ಲ, ಸರ್ಕಾರಿ ಆದೇಶಗಳಾಗಿದೆ. ಇನ್ನು 1 ಆರ್ 2 ಮಂತ್ಸಲ್ಲಿ ಕೂಡ ಅದನ್ನ ಜಾರಿಗೆ ತರಬೇಕು ಅನ್ನುವಂಥ ಒಂದು ಚರ್ಚೆಗಳು ಸರ್ಕಾರದ ಹಂತದಲ್ಲಿ ನಡೀತಿದೆ. ನಾನು ಇದಕ್ಕೆ ಸಂಪೂರ್ಣವಾಗಿ ಸಪೋರ್ಟ್ ಅನ್ನು ಮಾಡ್ತೇನೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ನೌಕರರ, ಪಾಲಿಕೆ ನೌಕರರ ಆರೋಗ್ಯ ಚೆನ್ನಾಗಿದ್ರೆ ಒಳ್ಳೆ ಸೇವೆಯನ್ನ ನಗರದಲ್ಲಿ ಕೊಡ್ಲಿಕ್ಕೆ ಸಾಧ್ಯ. ಆ ಕಾರಣಕ್ಕಾಗಿ ಇದು ಆಗಬೇಕು ಅನ್ನುವಂಥದ್ದು ಕೂಡ ನನ್ನ ಆಗ್ರಹವಾಗಿದೆ. ಯಾಕಂದ್ರೆ ಇವತ್ತೆಲ್ಲ ಕೂಡ ಒಂದು 30-40 ವರ್ಷಕ್ಕೆ BP sugar ಇರ್ಬೋದು ಅಥವಾ ಹಾರ್ಟ್ ರಿಲೇಟೆಡ್ ಇರ್ಬೋದು, ಈ ತರದ ಡಿಸೀಸ್ಗಳು ಬಂದಾಗ ಒಂದಿಷ್ಟು ನಮ್ಮ ಫ್ಯಾಮಿಲಿ ನೆಮ್ಮದಿಯಾಗಿರಬೇಕು, ನಾವು ನೆಮ್ಮದಿಯಾಗಿರಬೇಕು. ಕೇವಲ ನಿಮ್ಮ 700 ಜನಕ್ಕೆ ಅಷ್ಟೇ ಟ್ರೀಟ್ಮೆಂಟ್ ಅಲ್ಲ, ನಿಮ್ಮನ್ನು ಅವಲಂಬಿಸಿರುವ 4 ಜನ ಏನು ಫ್ಯಾಮಿಲಿನಲ್ಲಿ ಇರ್ತಾರೆ ಅವರೆಲ್ಲರಿಗೂ ಕೂಡ ಉಚಿತ ಚಿಕಿತ್ಸೆ ಸಿಗಬೇಕು ಅನ್ನೋದು ನನ್ನ ಆಗ್ರಹ ಆಗಿದೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ತಮಗೆ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಇದ್ರ ಜೊತೆ KJD ಮತ್ತೆ GPF ಬಗ್ಗೆ ಕೂಡ ವಿನಂತಿ ಮಾಡಿದ್ದೀರಾ. ನನಗೆ KJDದು it's a national policy, state policy, ಒಂದಿಷ್ಟು ಇನ್ಶೂರೆನ್ಸ್ ರಿಸ್ಕ್ ಕವರೇಜ್ ಇದೆ ಅಷ್ಟೇ. ಈಗ ನೀವು ಆಲ್ರೆಡಿ ಎಕ್ಸಿಸ್ಟಿಂಗ್ LIC ಇದೆ, LICನಲ್ಲೂ ಕೂಡ ನೀವು ಆಕ್ಸಿಡೆಂಟಲ್ ಆದ್ರೆ, ಡೆತ್ ಆದ್ರೆ ಆ ಥರದ್ದೆಲ್ಲ ಬೆನಿಫಿಟ್ ಕವರ್ ಆಗ್ತಿದೆ. KJDನಲ್ಲಿ ಅದು 80 ವರ್ಷಗಳ ಒಂದು ಸಂಸ್ಥೆ, ಅವ್ರದ್ದೊಂದು ಪಾಲಿಸಿ ಮಾಡ್ಕೊಂಡಿದ್ದಾರೆ, ಓನ್ಲಿ ಸ್ಟೇಟ್ ಗೌರ್ಮೆಂಟ್ ಅಂತ ಹೇಳಿ. ಯೂನಿವರ್ಸಿಟಿ ಇಲ್ಲ, ಅರ್ಬನ್ ಲೋಕಲ್ ಬಾಡೀಸ್ ಇಲ್ಲ, ಸೆಮಿ ಗೌರ್ಮೆಂಟ್ಸ್ಗಳಿಲ್ಲ, ಏಡೆಡ್ ಇನ್ಸ್ಟಿಟ್ಯೂಷನ್ ಇಲ್ಲ. ನಿಮಗೆಲ್ಲ ಕೊಡಬೇಕು ಅಂತ ಹೇಳಿದ್ರೆ ಮತ್ತೆ ಅವರೆಲ್ಲ ಕೂಡ ಕ್ಲೈಮ್ ಮಾಡ್ಬೋದು. ವಿಷಯ ನನಗೆ ಗೊತ್ತಿಲ್ಲ. ಟೋಟಲ್ 3 ಲಕ್ಷ ಜನ ಸೆಮಿ ಗೌರ್ಮೆಂಟ್ನಲ್ಲಿ ಯೂನಿವರ್ಸಿಟಿನೂ ಸೇರಿ ಕೆಲಸ ಮಾಡುವಂತ ನೌಕರರು ರಾಜ್ಯದಲ್ಲಿದ್ದಾರೆ. ಹಾಗಾಗಿ ನಿಮ್ಗೆ ಎಕ್ಸಿಸ್ಟಿಂಗ್ LIC ಇದೆ, ಅದ್ರ ಜೊತೆ GPF KJD ಕೂಡ ಕೇಳ್ತಾ ಇದ್ದೀರಾ. ಇದಕ್ಕೆ ಪೂರಕವಾಗಿ ಕಳೆದ 2 ತಿಂಗಳಿಂದ ಮಾನ್ಯ ಸರ್ಕಾರ ಮುಖ್ಯಮಂತ್ರಿಗಳ ಮನವೊಲಿಸಿ ಸಿದ್ದರಾಮಯ್ಯನವ್ರನ್ನ ರಿಕ್ವೆಸ್ಟ್ ಮಾಡಿ ಒಂದು ಆದೇಶ ಮಾಡಿಸಿದ್ದೇವೆ, ಇನ್ಕ್ಲೂಡಿಂಗ್ ನಿಮಗೂ ಸೇರಿ. ಯಾರಾದ್ರೂ ಆನ್ ಡ್ಯೂಟಿನಲ್ಲಿ ಡೆತ್ ಆದ್ರೆ 1 ಕೋಟಿ ಪರಿಹಾರ ಕೊಡುವಂತ ಯೋಜನೆ ನಿಮಗೂ ಕೂಡ ಸೇರಿ ನಾವು ಜಾರಿಗೆ ತಂದಿದ್ದೇವೆ. ಅದು ನಾವು ಸರ್ಕಾರಿ ನೌಕರರಿಗೆ ಅಂತ ಮಾಡಿಸ್ಲಿಲ್ಲ, ಸರ್ಕಾರಿ ನೌಕರರು, contract employees and board corporation employees ಅಂತ ಕೂಡ ಸೇರಿಸಿ ಈಗಾಗಲೇ ನಾವು ಅದನ್ನ ಸ್ಯಾಲರಿ ಪ್ಯಾಕೇಜ್ ಸಿಸ್ಟಮ್ ಯೋಜನೆಯನ್ನ ಜಾರಿಗೆ ತಂದಿದ್ದೇವೆ. ನೀವು ಯಾವ ಬ್ಯಾಂಕಲ್ಲಿ ಸ್ಯಾಲರಿ ತಗೊಳ್ತೀರಾ ಅಲ್ಲಿ ಆಪ್ಷನ್ ಅನ್ನ ನೀವು ಕೊಟ್ರೆ ಸಾಕು, ನೀವು ಯಾವುದೇ ಕಾಂಟ್ರಿಬ್ಯೂಷನ್ ಅನ್ನ ಕೊಡೋಂಗಿಲ್ಲ. ಈಗಾಗಲೇ ಅದು ಜಾರಿಗೆ ಬಂದಿದೆ ಅನ್ನೋದನ್ನ ಬಹಳ ಅಭಿಮಾನದಿಂದ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಸೊ ಇದು KJDನಲ್ಲಿ ಏನಾಗುತ್ತೆ ಅಂದ್ರೆ, ನೀವೇನಾದ್ರೂ ಕೂಡ ಡೆತ್ ಆದ್ರೆ ಇನ್ಶೂರೆನ್ಸ್ ರಿಸ್ಕ್ ಕವರೇಜ್ ಆಗುತ್ತೆ. ನೀವು ಪ್ರೀಮಿಯಂ ಏನಿರುತ್ತೆ ಬರುತ್ತೆ LIC ತರನೇ, ಬಟ್ ಆಕ್ಸಿಡೆಂಟಲ್ ಡೆತ್ ಆದ್ರೆ ಪರಿಹಾರ ಸಿಗ್ತಿರ್ಲಿಲ್ಲ. ಹಾಗಾಗಿ ಇದೊಂದು ಹೊಸ ಯೋಜನೆ. ಈಗ ನೀವು ಯಾರಾದ್ರೂ ಕೂಡ ಏನಾದ್ರೂ ಆಕ್ಸಿಡೆಂಟಲ್ ಏನೋ ಡೆತ್ ಆದ್ರೆ ನೀವು ಮಾಡ್ಕೊಳ್ಬೇಕಷ್ಟೇ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಆಗಿದೆಯಾ ನೋಡಿ, ತುಷಾರ್ ಸರ್ ಹೇಳಿದ್ರು ಆಗಿದೆ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಇದೇನು ನಾವು ನೀವೆಲ್ಲ ನಮ್ಮೆಲ್ರಿಗೂ ಆಗಬೇಕು ಅಂತೇಳಿ ನಾನು ಅದನ್ನ ಹೋರಾಟವನ್ನು ಮಾಡಿ ನಿಮ್ಮದು ಕೂಡ ಸೇರಿ ವಿಶ್ವವಿದ್ಯಾಲಯದ ಎಂಪ್ಲಾಯೀಸ್, ಕಾಂಟ್ರಾಕ್ಟ್ ಎಂಪ್ಲಾಯೀಸ್ ಎಲ್ಲರದೂ ಕೂಡ ಸೇರಿಸಿ ಮಾಡಿಸಿದ್ದೇವೆ ಅನ್ನೋದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದೆಲ್ಲದರ ಜೊತೆ ಇನ್ನೊಂದು ಬಹಳ ಪ್ರಮುಖವಾಗಿರುವಂಥದ್ದು, ನಿಮ್ಮ ಸೆವೆಂತ್ ಪೇ ಕಮಿಷನ್ ಆಯಿತು. ಸೆವೆಂತ್ ಪೇ ಕಮಿಷನ್ ಆಗಲಿಕ್ಕೆ ನೀವು ಕೂಡ ಸಪೋರ್ಟ್ ಮಾಡಿದ್ದೀರಾ. ಸೆವೆಂತ್ ಪೇ ಕಮಿಷನ್ ನಮ್ಮೊಬ್ಬರಿಂದ ಏನಾಗಿಲ್ಲ, ನಿಮ್ಮೆಲ್ಲರ ಸಹಕಾರದಿಂದ ಏಳನೇ ವೇತನ ಆಯೋಗ ಸೌಲಭ್ಯವನ್ನು ತೆಗೆದುಕೊಂಡಿದ್ದೇವೆ. ಆ ಸಂದರ್ಭದಲ್ಲಿ ಒಂದಿಷ್ಟು ಸ್ಟೇಟ್ ಗೌರ್ಮೆಂಟ್ಗೆ ಫಸ್ಟ್ ಕೊಟ್ಟರು, ಸೆಕೆಂಡ್ ವೀಕ್ ಕೊಡ್ಲಿಕ್ಕೆ ಆಗ್ಲಿಲ್ಲ, 17% IR ಕೊಡ್ಲಿಕ್ಕೆ ಒಪ್ಲಿಲ್ಲ. ನಿಮ್ಮ ರಾಜ್ಯಾಧ್ಯಕ್ಷರು ನಾವು ಎಲ್ಲ ಕೂಡ ಅಲ್ಲಿ ಸೆಕ್ರೆಟರಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ರಿಕ್ವೆಸ್ಟ್ ಅನ್ನು ಮಾಡಿ 17% IR ಏನ್ ಕೊಡ್ತು, ನಿಮ್ಮ ಲೋಕಲ್ ಫಂಡ್ ಇಂದ ತೆರಿಗೆ ಏನ್ ಕಲೆಕ್ಟ್ ಮಾಡ್ತೀರಾ ಆ ಫಂಡ್ ಇಂದ ತಾವು ಕೊಡಬೇಕು ಅನ್ನುವಂತ ಆದೇಶವನ್ನ 3 ತಿಂಗಳು ಬಿಟ್ಟು ನಿಮಗೆ ಕೂಡ ಮಾಡಿಸ್ಕೊಟ್ಟಿದ್ದು ನಮಗೆ ಕೂಡ ಗೊತ್ತಿದೆ. ನಾನು ಕೂಡ ಅದನ್ನ ಫಾಲೋ ಅಪ್ ಮಾಡಿದೆ ಗೌರ್ಮೆಂಟ್ ಲೆವೆಲ್ ಅಲ್ಲಿ, ಅದಾಗಿದೆ. ನಂತರದಲ್ಲಿ ಇವತ್ತು 27.5% ಫಿಟ್ಮೆಂಟ್ ಏನ್ ಡಿಫರೆನ್ಸ್ ಇದೆ ಅದನ್ನು ಕೂಡ ಲೋಕಲ್ ಫಂಡ್ ಅಲ್ಲಿ ಕೊಡಿ ಅನ್ನುವಂಥ ವಿಚಾರದಲ್ಲಿ ಕೆಲವು ಪಾಲಿಕೆಗಳಲ್ಲಿ ಹಣ ಇರುತ್ತೆ, ಇರೋದಿಲ್ಲ, ಈ ತರದ ವ್ಯತ್ಯಾಸಗಳಿದೆ. ನಿಮ್ಮಲ್ಲಿ ಆ ಪ್ರಾಬ್ಲಮ್ ಇಲ್ಲ, ಬೇರೆ ಕಡೆ ಆ ತರದಿದೆ. ಸೊ ಎನಿವೆ ಆ ವಿಚಾರಕ್ಕೂ ಕೂಡ ಒಂದಿಷ್ಟು ಚರ್ಚೆಗಳು ಬೇರೆ ಬೇರೆ ಪಾಲಿಕೆಗಳು ನಡೀತಾ ಇದೆ. ನಮ್ಮ ಬೆಂಬಲ ಕೂಡ ಇದೆ. ತುಂಬಾ ಏನು ದೊಡ್ಡ ಅಮೌಂಟ್ ಆಗೋದಿಲ್ಲ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಒಂದು ಸ್ಪೆಷಲ್ ಫಂಡ್ ಅನ್ನ ಕೊಡ್ಲಿಕ್ಕೆ ಕೂಡ ಅವಕಾಶಗಳಿದೆ, ಹಿಂದೆ ಕೂಡ ಕೊಟ್ಟಿದ್ದಾರೆ. ಸೊ ಲೋಕಲ್ ಫಂಡ್ ಅಲ್ಲಿ ಅವ್ರು ಎಷ್ಟು ಮ್ಯಾನೇಜ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನ ಮಾಡಿ ಉಳಿದಂತನೂ ಕೂಡ ಮಾಡಬೇಕು. ಈಗಾಗಲೇ 7th pay commission, ಯಾಕಂದ್ರೆ ನಾವು ಸರ್ಕಾರಿ ನೌಕರರು, ನೀವು ನೌಕರರು, ನಮಗೆ ಕೂಡ ಸಿಗೋ ಸಂಬಳ ನಿಮಗೆ ಕೂಡ ಸಂಬಳ ಸೇಮ್ ಕೂಡ ಆಗಿರುತ್ತೆ, ಯಾವುದೇ ವ್ಯತ್ಯಾಸಗಳಿಲ್ಲ. ಆ ಕಾರಣಕ್ಕಾಗಿ ಇದರ ವಿಚಾರದಲ್ಲೂ ಕೂಡ 7th pay commission ಏನೇನಿದೆ ಬೇರೆ ಬೇರೆ ಪಾಲಿಕೆಗಳು ಕೊಡ್ತಾ ಇಲ್ಲ. ನಾನು ಆಗ್ರಹವನ್ನು ಪಡಿಸ್ತೇನೆ, ಅವ್ರಿಗೂ ಕೂಡ ಲೋಕಲ್ ಫಂಡ್ ಇದ್ರೆ ಕೊಡ್ಲಿ, ಇಲ್ಲ ಅಂದ್ರೆ ಸರ್ಕಾರ ಕೂಡ ಈ ಮ್ಯಾಚಿಂಗ್ ಗ್ರಾಂಟ್ ರೂಪದಲ್ಲಿ ಅವ್ರಿಗೆ ಕೂಡ ಬೆನಿಫಿಟ್ ಅನ್ನು ಕೊಡಬೇಕು ಅನ್ನುವಂತ ಆಗ್ರಹವನ್ನ ನಿಮ್ಮೆಲ್ಲರ ಮೂಲಕವಾಗಿ ನಾನು ಕೂಡ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸೊ ಇಷ್ಟು ಪ್ರಮುಖವಾಗಿರುವಂತ ಒಂದು ಬೇಡಿಕೆಗಳನ್ನ ಇಟ್ಕೊಂಡು ತಾವು ಹೋರಾಟವನ್ನ ಮಾಡ್ತಾ ಇದ್ದೀರಾ. ಬಹುಶಃ ಯಾಕೆ ವಿಳಂಬ ಆಯ್ತು ನನಗದು ಗೊತ್ತಿಲ್ಲ. ಬಹುಶಃ ನಾನು ಇವತ್ತಿದ್ರೆ ಅಲ್ಲಿ ಮೀಟಿಂಗ್ ನಲ್ಲಿ ಜಾಯಿನ್ ಆಗ್ತಿದ್ದೆ, ನಮ್ಮ ಸೆಕ್ರೆಟರಿ ಅವರು ಕೂಡ ಅಲ್ಲಿ ಭಾಗವಹಿಸಿದ್ದಾರೆ. ನಾನು ಇವತ್ತೇನೋ ಒಂದು ಇಲ್ಲಿ ಸ್ಥಳೀಯ ಪ್ರೋಗ್ರಾಮ್ ಇರೋದ್ರಿಂದ ನಾನು ಇಲ್ಲೇ ಕೂಡ ಜಾಯಿನ್ ಆಗ್ತೇನೆ ಅಂತ ಕೂಡ ಹೇಳಿದ್ದೇನೆ. ಸಂದರ್ಭದಲ್ಲಿ ನಾಳೆ ಕರೆದಿದ್ದಾರೆ. ಎಸ್, ನಾಳೆ ಕೂಡ C&R ಬಗ್ಗೆ ಮೀಟಿಂಗ್ ಅನ್ನ ಕರೆದಿದ್ದಾರೆ ನಾಳೆ 3 ಗಂಟೆಗೆ. ನಾನು ಕೂಡ ನಾಳೆ 3 ಗಂಟೆಗೆ ನೋಟಿಸ್ ಕೂಡ ಮಾಡಿದ್ದಾರೆ. ಸೊ ನಾಳೆ 3 ಗಂಟೆಗೆ ನಾನು ಕೂಡ ಈ ಒಂದು ಸಭೆಯಲ್ಲಿ ಭಾಗವಹಿಸ್ತೇನೆ ಅನ್ನುವಂಥ ಮಾತನ್ನ ತಮಗೆ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀವು ಇಲ್ಲೊಂದು ಕೂತಿದ್ದಕ್ಕೆ ಅವರು C&R ಒಂದು ನೋಟಿಸ್ ಕೊಟ್ಟರು, ಇಲ್ಲಾಂದ್ರೆ ಕೊಡ್ತಾ ಇರ್ಲಿಲ್ಲ. ಎಲ್ಲ ಗೊತ್ತು, ಮಗು ಹತ್ರ ಹಾಲು ಕುಡಿಸೋದು ಅಂತ ನಿಮ್ಗೆ ಕೂಡ ಗೊತ್ತಿದೆ. ನಾವು ಹಂಗೆ ನಮ್ಮ ಹತ್ರ ಬಂದು ಪ್ರೆಷರ್ ಹಾಕಿದ್ರೆ ನಾವು ಕೆಲಸ ಮಾಡ್ಕೊಡೋದು, ನಾವು ನೀವು ಸೇರಿದಂತೆ ಇರ್ತದೆ ಅದೆಲ್ಲ ಸಿಸ್ಟಮ್ ಅಲ್ಲಿ. ಬಟ್ ಇದು ಜಿನೈನ್ ಆಗಿದೆ. ಸೊ ನೀವು ಕೂಡ ಅದೇ ರೀತಿ ಇರ್ರಿ, ಯೂನಿಟಿ ಇರಬೇಕು, ನಿಮ್ಮಲ್ಲಿ ಯಾವುದೇ ಗೊಂದಲಗಳಿರಬಾರ್ದು, ಡಿಫ್ರೆನ್ಸಸ್ಗಳಿರಬಾರ್ದು. ಹೋರಾಟ ಅಂತ ಹೇಳಿದ್ರೆ ರಿಪೋರ್ಟ್ ಹೋಗುತ್ತೆ ಗೌರ್ಮೆಂಟ್ಗೆ, 10-10 ನಿಮಿಷಕ್ಕೆ ಅಧಿಕಾರಿಗಳು ತರಿಸ್ಕೊಳ್ತಾರೆ. ಇಲ್ಲಿ ಎಷ್ಟು ಜನ ಇದ್ರು, ಷಡಾಕ್ಷರು ಏನ್ ಭಾಷಣ ಮಾಡಿದ್ರು, ಷಡಾಕ್ಷರು ಯಾರ ಪರವಾಗಿ ಎಲ್ಲ ಹೋಗ್ತಾ ಇರುತ್ತೆ, ಈಗಾಗಲೇ ರಿಪೋರ್ಟ್ ಇರುತ್ತೆ. ಹಾಗಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ, ಇಡೀ ರಾಜ್ಯದಲ್ಲಿ ಸಂಘಟನೆ ಹೋರಾಟ ಕೇಳಿದ್ಮೇಲೆ ಅದೇ ತರ ಇರಬೇಕು, ಆ ತರದ ಸ್ಟ್ಯಾಂಡ್ಸ್ ಇರಬೇಕು. ನನ್ನ ಸ್ವಂತ ಕೆಲಸ ಇದೆ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಪ್ರಶ್ನೆನೇ ಇಲ್ಲ. ಇದು ನಮ್ಮ ನಾಳಿನ ಒಳಿತಿಗಾಗಿ, ನಮ್ಮ ನೆಮ್ಮದಿಯ ಬದುಕಿಗಾಗಿ. ಹಾಗಾಗಿ ಒಂದು ದಿನ, 2 ದಿನ, ನಾವು 3 ದಿನ ನಾವು ಗೊತ್ತಿಲ್ಲ, ಈ ಹೋರಾಟ ಯಾವತ್ತು ಕರೆ ಕೊಟ್ಟರು ಕೂಡ ಅದೇ ರೀತಿಯ ಬದ್ಧತೆಗಳಿರಬೇಕು. ನಾವೇನಾದ್ರೂ ಎಂಡ್ ಮಾಡಿ ಅದನ್ನು ಕ್ಲೋಸ್ ಮಾಡ್ತೀವಿ ಅಂದ್ರೂ ಕೂಡ ಅದೇ ಸಂಖ್ಯೆ ಇರಬೇಕು. ಆ ರೀತಿಯಾಗಿರುವಂತಹ ಹೋರಾಟಗಳನ್ನ ನಾವು ನೀವೆಲ್ಲರೂ ಕೂಡ ಮಾಡೋಣ. ಇವತ್ತು ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲ ಹೋರಾಟಕ್ಕೆ ಕೂಡ ಯಶಸ್ಸನ್ನ ಕೋರ್ತೇನೆ, ಶುಭವನ್ನ ಕೋರ್ತೇನೆ, ಒಳ್ಳೇದಾಗ್ಲಿ. ರಾಜ್ಯ ಸರ್ಕಾರಿ ನೌಕರ ಸಂಘ, ಮಹಾನಗರ ಪಾಲಿಕೆ ನೌಕರ ಸಂಘ ಯಾವುದೇ ವ್ಯತ್ಯಾಸ ಇಲ್ಲ. ನಾವೆಲ್ಲರೂ ಕೂಡ ಒಂದೇ ಸಿಸ್ಟಮ್ ಅಲ್ಲಿ ಕೆಲಸ ಮಾಡೋರು. ಒಂದಿಷ್ಟು ವ್ಯತ್ಯಾಸಗಳಿರ್ಬೋದು, ಆದ್ರೆ ನಮ್ಮ ನಿಮ್ಮ ಡಿಮ್ಯಾಂಡ್ಸು, ನಮ್ಮ ನಿಮ್ಮ ಹೋರಾಟಗಳು, ನಮ್ಮ ನಿಮ್ಮ ಬೆನಿಫಿಟ್ಸ್ಗಳು, ನಮ್ಮ ನಿಮ್ಮ ಸರ್ವಿಸಸ್ಗಳು ಏನ್ ಜನಗಳಿಗೆ ಕೊಡ್ತೇವೆ ಎಲ್ಲದೂ ಕೂಡ ಒಂದೇ ರೀತಿ ಇರ್ತದೆ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಒಟ್ಟಾಗಿರ್ರಿ, ನಾವು ಕೂಡ ನಿಮ್ಮ ಜೊತೆ ಕೈ ಜೋಡಿಸ್ತೇವೆ. ನಾಳಿನ ಸಭೆಯಲ್ಲಿ ಏನೇನು ಸಂಗತಿಗಳಿದೆ ಖಂಡಿತ ಚರ್ಚೆ ಮಾಡ್ತೇನೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಆದಷ್ಟು ಬೇಗ ನಿಮ್ಮೆಲ್ಲ ಬೇಡಿಕೆಗಳು ಈಡೇರಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಸರ್ಕಾರಕ್ಕೆ ಪ್ರಾರ್ಥನೆ ಮಾಡ್ತೇನೆ. ಅನಿವಾರ್ಯ ಬಂದ್ರೆ ಈ ಹೋರಾಟಗಳು ಇಂದು ಕೂಡ ಮುಂದುವರಿಲಿ, ನಿಮ್ ಜೊತೆ ನಾವಿದ್ದೇವೆ ಅನ್ನುವಂಥ ಒಂದು ಸ್ಪಷ್ಟ ಸಂದೇಶದ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸಿದ್ದು ಸಂತೋಷ ತಂದಿದೆ.